ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to my channel. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಿಕ್ಸ್ ಕೆ ಕಂಪ್ಲೀಟ್ ಆಗಿದೆ. I am so happy today. ಹಾಗಾಗಿ ನಾನು ಹಬ್ಬ ಹಬ್ಬದ ವಿಶೇಷ ಕೂಡ ಹೌದು. ನಂತರ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಕ್ಸ್ ಕೆ ಸಬ್ಸ್ಕ್ರೈಬ್ ಆಗಿರೋದ್ರ ಖುಷಿಯಿಂದ ನಾನು ಒಬ್ಬಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಒಬ್ಬಟ್ಟಿಗೆ ಅಡಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಈ ಒಂದು ಒಬ್ಬಟ್ಟಿಗೆ ಹಿಟ್ಟನ್ನು ತುಂಬ ಎಣ್ಣೆ ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಬಿಟ್ಟು ಇನ್ನೂ ಸ್ವಲ್ಪ ಮೆದುವಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕಿಂತ ಮೆದುವಾಗಿ ಕಲಿಸ್ಕೋಬೇಕು. ಎಣ್ಣೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊತ ಹಾಕ್ಕೊತ ನೀಟಾಗಿ ಹಿಟ್ಟು ಎಣ್ಣೆ ಎಲ್ಲ ಹಿಟ್ಟಲ್ಲಿ ನೀಟಾಗಿ ಇದಾಗೋ ಥರ ಕಲಿಸ್ಕೋಬೇಕು. ನಂತರ ಒಂದು ನಾನು ಈ ಒಂದು ಅಡಕವನ್ನು ಒಂದು ಮೂರು ಗಂಟೆ ಮೂರು ನಾಲ್ಕು ಗಂಟೆವರೆಗೂ ನೆನೆಸಿಟ್ಟಿದ್ದೆ ಎಣ್ಣೆಯಲ್ಲಿ. ನಂತರ ಸ್ಟಫಿಂಗಿಗೆ ಹೂರಣ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಒಂದು ಟೀ ಗ್ಲಾಸಲ್ಲಿ ಸಾರಿ ನೀರು ಕುಡಿಯೋ ಲೋಟದಲ್ಲಿ ಮುಕ್ಕಾಲು ಭಾಗದಷ್ಟು ಬೇಳೆನ ಹಾಕಿದ್ದೆ. ನನಗೊಂದು ಹದಿನೈದು ಒಬ್ಬಟ್ಟು ಬಂತು. ಹದಿನೈದು ಒಬ್ಬಟ್ಟು ಹಂಗೆ ಈ ಇಷ್ಟು ಹಿಟ್ಟು ಹಾಗೆ ಅಷ್ಟು ಹೂರಣದಿಂದ ಒಂದು ಹದಿನೈದು ಒಬ್ಬ ಒಬ್ಬಟ್ಟು ನನಗೆ ರೆಡಿ ಆಯಿತು. ನನಗೆ ಆ್ಯಕ್ಚುಲಿ ಸ್ವಲ್ಪ ಕ್ವಾಂಟಿಟಿ ನಾನು ಹೋಳಿಗೆ ಮಾಡ್ತಾ ಇರೋದ್ರಿಂದ ನಾನು ಯಾವುದೇ ರೀತಿಯಾದಂತಹ ಬಟರ್ ಪೇಪರ್ ನನಗೆ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೆ, ಅದು ತೊಗೊಂಬರೋವಂತಹ ಒಂದು ಟೈಮು ಇರಲಿಲ್ಲ ನನಗೆ. ಹಾಗಾಗಿ ಪಿ ಪೇಪರಿಂದ ಮಾಡಿದೆ, ಬಟರ್ ಪೇಪರ್ ನಂಗೆ ಸಿಗಲಿಲ್ಲ ಇಲ್ಲಿ. ನಂತರ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ಕೂಡ ರೆಡಿ ಆಗ್ತಾಯಿದೆ. ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ನಮ್ಮ ಮನೆಗೆ ಪುಟ್ಟ ಗಣಪ ಹಾಗೆ ಪುಟ್ಟ ಗೌರಮ್ಮ ಬಂದಿದೆ. ಹಾಗೆ ಆ ಆ ಒಂದು ಗಣಪತಿ ಹಾಗೆ ಗೌರಮ್ಮನ ಪೂಜೆ ಮಾಡಬೇಕಾಗ ಆಗಿದೆ. ಹಾಗಾಗಿ ಬೇಗ ಬೇಗ ಎಲ್ಲ ಅಡುಗೆ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಕೋಸಂಬರಿ ಹಾಗೆ ಒಬ್ಬಟ್ಟು ಕೂಡ ಬೇಗ ಮಾಡಿದೆ. ನಂತರ ಹೋಳಿಗೆ ಸಾರು ರೆಡಿಯಾಗಿತ್ತು. ಆಮೇಲೆ ಸಾ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಇನ್ನೇನು ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ಅನ್ನ ಮಾಡೋಣ ಬಿಸಿದು ಅಂತ ಹೇಳ್ಬಿಟ್ಟು ಅನ್ನ ಲಾಸ್ಟಿಗೆ ಮಾಡೋಣ ಅಂದ್ಕೊಂಡು ಅಷ್ಟು ರೆಡಿ ಮಾಡಿ ಇಟ್ಬಿಟ್ಟು ಇನ್ನೇನು ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾದೆ. ನಾನು ಹಬ್ಬಕ್ಕೆ ಹೊಸ ಬಟ್ಟೆ ತೊಗೊಂಡಿದ್ದೆ. ಹೊಸ ಬಟ್ಟೆ ಹಾಕ್ಕೊಂಡು ಹಬ್ಬನ ಮಾಡೋದೇ ಒಂದು ಖುಷಿ ಅಲ್ವಾ.
ನಂತರ ರೆಡಿಯಾಗಿ ಬಂದು ದೇವ್ರನ್ನ ಕುಂದಿರಿಸ್ಬಿಟ್ಟು, ಅಂದರೆ ಗಣಪತಿನ ಕುಂದಿರಿಸ್ಬಿಟ್ಟು ಪೂಜೆಗೆಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗಂತೂ ಗಣಪತಿ ತಂದಿರೋದು ಅಂದರೆ ಅವಳು ಹಠದಿಂದನೇ ತಂದಿರೋದು ಅಂತ ಹೇಳ್ಬೋದು. ಅವಳು ಏನೋ ಒಂಥರ ಕು ಮ ಗಣಪತಿ ಅಂತ ಅವಳು ಪುಟ್ಟ ಕಂದಮ್ಮನ ಬಾಯಿಂದ ಕೇಳೋದಕ್ಕೆ ಒಂದು ಖುಷಿ ಅನಿಸುತ್ತೆ. ಹಾಗೆ ಅವಳ ಒಂದು ಖುಷಿಗೋಸ್ಕರ ನಾವು ಗಣಪತಿನ ಕೂರಿಸ್ಬೇಕಾಗಿ ಬಂತು. ನಂತರ ಇದು ತೊಗೊಂಬರ್ತೀವಿ ಅನ್ನುವಂತಹ ಒಂದು ಇದು ಮೈಂಡ್ಸೆಟ್ಟು ಕೂಡ ಇರಲಿಲ್ಲ. ಆಕಸ್ಮಿಕವಾಗಿ ತರ್ಬೆ ತರಬೇಕಾದ ಬಂತು. ನಾನು ಲಾಸ್ಟ್ ಇಯರಲ್ಲಿ ಜೇಡಿ ಮಣ್ಣಿಂದಲೇ ನನಗೆ ಟ್ಯೂಷನ್ ಮಕ್ಕಳು ಜೇಡಿ ಮಣ್ಣನ್ನ ತಂದು ಕೊಟ್ಟಿದ್ದರು. ಆ ಮಣ್ಣಿಂದ ನಾನು ಗಣಪತಿನ ನಾನೇ ಕೈಯಿಂದ ರೆಡಿ ಮಾಡಿಬಿಟ್ಟು ಕೂರಿಸಿದ್ದೆ. ಅದು ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಅದು ತುಂಬ ಮೆತ್ತಗಿತ್ತು ಮಣ್ಣು. ಪರವಾಗಿಲ್ಲ, ನನ್ನ ಕೈಲಿ ಆದಷ್ಟು ನಾನು ಮಾಡಿದೆ. ನನ್ನ ಕ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಣ್ಣಲ್ಲಿ ಮಾಡಿದ್ದೆ. ಬಟ್ ಈ ಸತಿ ಹುಡುಕ್ದೆ ಮಣ್ಣು ಸಿಗುತ್ತೇನೋ ಮಾಡೋಣ ಅಂತ, ಬಟ್ ಸಿಗಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ತೊಗೊಂಬರ್ತೀನಿ ಬಿಡು, ಅಂಗಡಿಯಲ್ಲಿ ಹೋಗ್ಬಿಟ್ಟು ಕೂರಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಆವತ್ತಿನ ದಿನವೇ, ಹಬ್ಬದ ದಿನವೇ ಪ್ಲ್ಯಾನ್ ಮಾಡಿಬಿಟ್ರು. ಹಾಗಾಗಿ ನನಗೆ ಹಿಂದ್ಗಡೆ ಡೆಕೋರೇಷನ್ ಮಾಡೋದಕ್ಕೆ ಆ ರೀತಿ ಆದಂತಹ ಯಾವುದೇ ನನ್ನ ಮೆಟೀರಿಯಲ್ಸು ತೊಗೊಂಬರೋಕ್ಕಾಗಲಿಲ್ಲ. ಯಾಕಂದರೆ ಟೈಮ್ ಇರಲಿಲ್ಲ. ಅಡುಗೆ ಮಾಡೋದು, ಪಾಪು ನೋಡ್ಕೊಳ್ಳೋದು, ಇದೆಲ್ಲ ತುಂಬ ಕಷ್ಟ ಅನ್ನಿಸ್ತಿತ್ತು. ಹಾಗಾಗಿ ಸಿಂಪಲಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಆ ರೀತಿಯಾಗಿ ನಾನು ಸೆಟಪ್ ಮಾಡಿಕೊಂಡು ಎಲ್ಲ ಚಿಕ್ಕದಾಗಿಯೇ ಚೊಕ್ಕದಾಗಿಯೇ ಗಣಪತಿನ ಕೂರಿಸ್ದೆ. ದೀಪನ ಇಟ್ಬಿಟ್ಟು ನಾನು ಐದು ಬತ್ತಿನ ಹಚ್ಚಿದ್ದೀನಿ. ಕೊನೆಯದಾಗಿ ಎಲ್ಲ ರೀತಿಯಾದಂಥ ದೇವರಿಗೆ ಗೆಜ್ಜೆ ಬತ್ತಿ, ನಂತರ ಹೂವು, ಹಣ್ಣು, ಎಲೆ ಅಡಿಕೆ, ಆಮೇಲೆ ಬಾಳೆಹಣ್ಣು, ನೈವೇದ್ಯಕ್ಕೆ ಒಬ್ಬಟ್ಟು, ಮೊಸರು ಅನ್ನ, ಕೋಸಂಬರಿ, ಎಲ್ಲ ರೀತಿಯಾದಂಥ ಅಡುಗೆಯನ್ನು ಇಟ್ಬಿಟ್ಟು ದೇವರಿಗೆ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು. ನಾನು ಕೂಡ ರೆಡಿಯಾದೆ ಪೂಜೆ ಮಾಡೋದಕ್ಕೆ. ಹಬ್ಬ ಅಂದ್ರೇ ಏನೋ ಒಂಥರ ಖುಷಿ ಅಲ್ವಾ. ನನ್ನ ಮಗಳಿಗೆ ಆ್ಯಕ್ಚುಲಿ ಸರ ಎಲ್ಲ ಹಾಕಿದ್ದೆ, ಎಲ್ಲ ಕಿತ್ತಾಕ್ಬಿಟ್ಲು. ಮುತ್ತಿನ ಹಾರ ಹಾಕಿದ್ದೆ ಅವಳಿಗೆ, ಈಗ ಕಿತ್ತಾಕ್ಬಿಟ್ಲು. ನಾನು ಎಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದೆ, ಸರ ಎಲ್ಲ ಕಿತ್ತಾಕ್ಬಿಟ್ಲು. ತುಂಬ ಬೇಜಾರಾಯಿತು. ಬಟ್ ಹಬ್ಬ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಏನೂ ಬೈಯೋಕೆ ಹೋಗಲಿಲ್ಲ, ಸುಮ್ಮನಾದೆ. ನಮ್ಮ ಮನೆಯವರು ಕೂಡ ಎಲ್ಲ ಕುಂಕುಮ ವಿಭೂತಿ ಎಲ್ಲ ಇಡ್ತಾಯಿದ್ದಾರೆ ನೋಡಿರಿ, ನನಗೂ ಹಾಗೆ ನನ್ನ ಮಗಳಿಗೂ ಇಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ರು. ಪೂಜೆಗೆ ಎಲ್ಲ ರೀತಿಯಾದಂಥ ಸಿದ್ಧತೆ ಆಯಿತು. ಇನ್ನೇನು ಈಗ ಪೂಜೆ ಸ್ಟಾರ್ಟ್ ಆಗಬೇಕು.
ಎಲ್ಲರ ಬಾಳಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆ ಬಂದರೆ ಆ ಒಂದು ವಿನಾಯಕ, ಸಂಕಷ್ಟಹರ ಗಣಪ ಎಲ್ಲರ ಸಂಕಷ್ಟವನ್ನು ಹಾಗೆ ಎಲ್ಲರ ವಿಘ್ನಗಳನ್ನು, ಜೀವನದಲ್ಲಿ ಬರುವಂತಹ ಆ ವಿಘ್ನಗಳನ್ನು ದೂರ ಮಾಡಲಿ ಅಂತ ಕೇಳ್ಕೊತ ಈ ಒಂದು ಹಬ್ಬವನ್ನು, ಹಾಗೆ ಈ ಒಂದು ದೇವರಿಗೆ ಹಬ್ಬದಲ್ಲಿ ಈ ಒಂದು ದೇವರಿಗೆ ಪೂಜೆಯನ್ನು ಶುರು ಮಾಡ್ತಾ ಇದ್ದೀವಿ. ನಾವು ಯಾವುದೇ ಕೆಲಸ ಶುರು ಮಾಡಬೇಕಾದ್ರೂ ಮೊದಲನೇದಾಗಿ ಪ್ರಥಮವಾಗಿ ನಾವು ಪ್ರಾರ್ಥಿಸೋದು ಗಣಪತಿಯನ್ನೇ ಅಲ್ವಾ? ಆ ಗಣಪತಿ, ಆ ವಿನಾಯಕ, ಏಕದಂತ, ವಕ್ರತುಂಡ ಎಲ್ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊತೀನಿ. ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಸಿಕ್ಸ್ ಕೆ ಕಂಪ್ಲೀಟ್ ಆಗಿದೆ. ನಂಗೆ I am so happy ಅಂದರೆ ಹ್ಯಾಪಿ. ನನಗೆ ಹೂವು ಆ್ಯಕ್ಚುಲಿ ಅವತ್ತು ಹಸಿವೇ ಆಗಲಿಲ್ಲ, ಯಾಕಂದರೆ ಅದು ಆ ಸಿಕ್ಸ್ ಕೆ ಕಂಪ್ಲೀಟ್ ಆಗಿರೋ ಖುಷಿನೇ ನನಗೆ ತುಂಬ ದೊಡ್ಡ ಮಟ್ಟಕ್ಕೆ ಒಂಥರ ಏನೋ ಹ್ಯಾಪಿ. ನನಗೇನೋ ಒಂದು ಕೋಟಿಗಟ್ಟಲೆ ಮನೆ ಕಟ್ಟಿಸ್ಬಿಟ್ಟಿದ್ದೀನೇನೋ ಅನ್ನೋಷ್ಟು ಖುಷಿ ಆಗಿಬಿಟ್ಟಿತ್ತು ನನಗೆ ಸಬ್ಸ್ಕ್ರೈಬ್ ಆಗಿರೋದು. ಆ ಒಂದು ಖುಷಿಗೆ ದೇವರಲ್ಲಿ ನನ್ನ ಈ ಒಂದು ಚಾನಲ್ ಇನ್ನೂ ಚೆನ್ನಾಗಿ ಜನಗಳಿಗೆ ಮುಟ್ಟಲಿ, ಹಾಗೆ ಅವ್ರಿಗೆ ಯಾವ ರೀತಿಯಾದಂತಹ ಮೆಸೇಜ್ನ ನಾನು ತಿಳ್ಸೋಕೆ ಹೋಗ್ತಿದ್ದೀನಿ ಅದು ಇನ್ನೂ ಕೂಡ ಉತ್ತಮವಾಗಲಿ ಅಂತ ನಾನು ದೇವರಲ್ಲಿ ಕೇಳ್ ಕೇಳ್ಕೊತೀನಿ. ನನ್ನ ಮಗಳಿಗೂ ಕೂಡ ದೇವರಲ್ಲಿ ತುಂಬ ಅಂದರೆ ತುಂಬ ಭಕ್ತಿ ಇದೆ. ಅವಳು ಕೂಡ ಗಾಯತ್ರಿ ಮಂತ್ರ ಆ ಮಂತ್ರಗಳನ್ನೆಲ್ಲ ಹೇಳ್ತಾಳೆ ಒಂದೊಂದು ಸತಿ, ಬಟ್ ತೊದಲು ತೊದಲಲ್ಲಿ ಹೇಳ್ತಾಳೆ, ಸ್ಪಷ್ಟವಾಗಿ ಬರಲ್ಲ. ಮಕ್ಕಳ ಬಾಯಿಂದ ಮಂತ್ರಗಳನ್ನ ಹೇಳ್ಕೊಂಡು ಪೂಜೆ ಮಾಡಿಸೋದೇ ಒಂದು ಚಂದ.
ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಕೈ ಮುಗಿ ಜೇಜಿ.
ಚಿಕ್ಕವರಿದ್ದಾಗ ಗಣಪತಿ ಹಬ್ಬ ಬಂತು ಅಂದರೆ ಅವ್ರ ಮನೇಲಿ ಯಾವ ರೀತಿ ಗಣೇಶ ಕೂರಿಸಿದ್ದಾರೆ, ಇವ್ರ ಮನೇಲಿ ಯಾವ ರೀತಿ ಗಣೇಶ ಕೂರ್ತಿದ್ದಾರೆ, ಅದರಲ್ಲೂ ಅವರು ತುಂಬ ದೊಡ್ಡ ಗಣಪತಿ ತಂದರು, ನಮ್ಮ ಮನೇಲಿ ತುಂಬ ಚಿಕ್ಕ ಗಣಪತಿ, ನಮ್ಮ ಮನೇಲಿ ದೊಡ್ಡ ಗಣಪತಿ, ಅವ್ರ ಮನೇಲಿ ಚಿಕ್ಕ ಗಣಪತಿ, ಈ ರೀತಿ ಕಂಪ್ಯಾರಿಸನ್ ಮಾಡಿಕೊಂಡು ಒಂಥರ ಏನೋ ಕೋಳಿ ಜಗಳ ಥರ ಆಡಿಕೊಂಡು ಹಬ್ಬನ ಮಾಡ್ತಾಯಿದ್ವಿ.
ಕೈ ಮುಗಿ. ಈಗ ದೇವ್ರ ಮನೆಗೆ ಹೋಗ್ಬೇಕು ನೀನು.
ಅದೆಲ್ಲ ನನಗೆ ರೀಕಾಲ್ ಆಯಿತು.
ನಾನು ಕೂಡ ಪೂಜೆ ಮಾಡಿದೆ, ನಮ್ಮ ಮನೆಯವರು ಮಾಡಿದ್ರು, ಹಾಗೆ ಪಾಪುವಿಂದನೂ ಮಾಡಿಸಿದ್ವಿ. ನಮ್ಮ ಅತ್ತೆ ಮಾವನೂ ಮಾಡಬೇಕಾಗಿತ್ತು, ಬಟ್ ಅವ್ರು ಇರಲಿಲ್ಲ. ಅವರು ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಟೌನ್ಗೆ ಹೋಗಿದ್ದರು. ಇನ್ನೇನು ಲೇಟ್ ಆಗಿಬಿಡುತ್ತೆ, ಯಾಕಂದರೆ ಉಪವಾಸ ಇರೋ ಕಾರಣದಿಂದ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇ ಪೂಜೆ ಮಾಡಿದ್ವಿ. ಅವ್ರು ಬಂದಮೇಲೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಂತರ ಎಲ್ಲ ಫೈನಲಿ ಗಣಪತಿನ ಕೂರಿಸಿದ್ದಂತೂ ಆಯಿತು. ನಂತರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿಗೆ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ.